Hello guys, ಎಲ್ರಿಗೂ ನಮಸ್ಕಾರ. Welcome to my YouTube channel. And ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಯೂಟ್ಯೂಬಲ್ಲಿ ಯಾ ಲೈಕ್ ಲೈವ್ ಮಾಡೋರಿಗೆ ಆ್ಯಂಡ್ ಸ್ವಲ್ಪ ಜನಕ್ಕೆ ಒಂದು ಹೊಸ ಅಪ್ಡೇಟ್ನ ಯೂಟ್ಯೂಬಿಂದ ಬಂದಿದೆ. ಯೂಟ್ಯೂಬಲ್ಲಿ ನೀವು ತುಂಬ ತಿಳ್ಕೊಳ್ಳೋದು ತುಂಬ ಇರುತ್ತೆ. ಅದನ್ನು ನೀವು ತಿಳ್ಕೊಳ್ಳಿಲ್ಲ ಅಂತ ಅಂದರೆ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿದ್ರೂ ಅದು ವೇಸ್ಟ್ ಆಗಿಬಿಡುತ್ತೆ. ಸೊ ಫಸ್ಟ್ ಅದರಲ್ಲಿ ಟೂ ಅಪ್ಡೇಟ್ಸ್ನ ಇವಾಗ ಯೂಟ್ಯೂಬರು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಯಾವುದು ಯಾವ ಫಸ್ಟ್ ಒನ್ ಯಾವುದಪ್ಪ ಅಂತಂದರೆ, ಲೈವ್ ಲೈವ್ ನೀವು ಸ್ಟ್ರೀಮ್ ಮಾಡ್ತೀರಲ್ವ, ಲೈವ್ ಸ್ಟ್ರೀಮ್ ಸ್ಕೆಡ್ಯೂಲ್ ಮಾಡಿದ್ರೆ ನೀವು ಈಗ ಶಾರ್ಟ್ಸಲ್ಲೂ ಕೂಡ ನೀವು ಅದನ್ನು ಸೆಟ್ ಮಾಡ್ಬೋದು. ಸೆಟ್ ಮಾಡಿದ್ರೆ ಆ ಶಾರ್ಟ್ ನೋಡಬೇಕಾದ್ರೆ ಆ ಸ್ಟ್ರೀಮ್ದು ಕೂಡ ಅವರು ನೋಟಿಫಿಕೇಷನ್ ಆನ್ ಮಾಡ್ಕೋಬೋದು. ಲೈಕ್ ನೀವು ಈ ಟೈಮಿಗೆ ಲೈವ್ ಬರ್ತಿದ್ದೀರಾ ಅಂತ ಹೇಳಿದ್ರೆ ಅದನ್ನು ಅಲ್ಲಿ ಸೆಟ್ ಮಾಡಿದರೆ ಅವರು ಅದನ್ನು ಕ್ಲಿಕ್ ಮಾಡಿದರೆ ಅವ್ರಿಗೂ ಆ ನೋಟಿಫಿಕೇಷನ್ ಹೋಗುತ್ತೆ. ಅದೊಂದು ಹೊಸ ಅಪ್ಡೇಟು ಯೂಟ್ಯೂಬಿಂದ ಬಂದಿದೆ. ಆ್ಯಂಡ್ ಈ ಅಪ್ಡೇಟಿಂದ ಏನಪ್ಪ ಯೂಸ್ ಅಂತ ಅಂದರೆ, ಲೈಕ್ ನೀವು ಲೈವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾರಿಗಾದ್ರೂ ನೋಟಿಫಿಕೇಷನ್ ಅವ್ರು ಬಂದು ಜಾಯಿನ್ ಆದರೆ ಆ್ಯಂಡ್ ನಿಮ್ಮ ಒಂದು ಲೈವ್ ಇಂಟರಾಕ್ಷನ್ ತುಂಬಾ ಜಾಸ್ತಿ ಆಗುತ್ತೆ. ಆ್ಯಂಡ್ ಲೈವ್ಗೂ ಕೂಡ ಒಂದು ಸಪೋರ್ಟ್ ಕೂಡ ಸಿಗುತ್ತೆ. ಅದರಿಂದ ಶಾರ್ಟ್ಸ್ ಎಲ್ಲರೂ ನೋಡ್ತಾ ಇರ್ತಾರೆ ಆ್ಯಂಡ್ ಅವ್ರಿಗೇನಾದರೂ ಇಂಟ್ರೆಸ್ಟ್ ಬಂದರೆ ನಿಮ್ಮ ನೋಟಿಫಿಕೇಷನ್ ಆನ್ ಮಾಡ್ಕೋತಾರೆ. ಆದ್ದರಿಂದ ನಿಮಗೆ ವ್ಯೂಸ್ ಕೂಡ ಬರುತ್ತೆ ಲೈವಿಗೆ. ಆ್ಯಂಡ್ ಇದು ಯೂಟ್ಯೂಬಿನ ಫಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಯೂಟ್ಯೂಬ್ದು ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂತ ಅಂದರೆ, YouTube ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂತಂದರೆ, ಈಗ ಶಾರ್ಟ್ ಶಾರ್ಟ್ಸ್ ಮಾಡ್ತೀರಾ ಅಲ್ವಾ, ಶಾರ್ಟ್ಸ್ ಮಾಡಬೇಕಾದ್ರೆ ನಿಮಗೆ ಓನ್ಲಿ ಸಿಕ್ಸ್ಟಿ ಸೆಕೆಂಡ್ಸ್ ಇತ್ತು. ಸೊ ಸಿಕ್ಸ್ಟಿ ಸೆಕೆಂಡ್ಸ್ ಇವಾಗ ಏನಾಗಿದೆ, ತ್ರೀ ಮಿನಿಟ್ಸಿಗೆ ಇದಾಗಿದೆ. ಲೈಕ್ ಎಕ್ಸ್ಟ್ರಾ ತ್ರೀ, ಇವಾಗ ಸಿಕ್ಸ್ಟಿ ಸೆಕೆಂಡ್ಸ್ ಇದ್ದಿದ್ದು ತ್ರೀ ಮಿನಿಟ್ಸ್ಗೆ ಹೋಗಿದೆ. ಸೊ ಇದು ಡಿಸೆಂಬರ್ ಒಳಗಡೆನೇ ಆಗುತ್ತೆ ಅಂತ ಯೂಟ್ಯೂಬಿಂದ ರಿಲೀಸ್ ಮಾಡಿದ್ದಾರೆ ಇದೊಂದು ಅಪ್ಡೇಟ್ನ. ಸೊ ಇವಾಗ ನೀವು ಸಿಕ್ಸ್ಟಿ ಸೆಕೆಂಡ್ಗೆ ನಿನ್ನೆ ವಿ ಶಾರ್ಟ್ಸನ್ನು ಅಪ್ಲೋಡ್ ಮಾಡೋದೇನಿರಲ್ಲ. ಸೊ ನೀವು ಕೂಡ ತ್ರೀ ಮಿನಿಟ್ಸ್ವರೆಗೂ ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಸೊ ಶಾರ್ಟ್ಸಲ್ಲಿ ಅದು ಕೂಡ. ಆ್ಯಂಡ್ ಇದೆರಡು ಯೂಟ್ಯೂಬಿನ ಒಂದು new updates ಆಗಿರುತ್ತೆ. ಲೈಕ್ ಇದನ್ನು ನೀವು ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ನೀವು ಇದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. Because ನನ್ನ ನ್ಯೂ ವೀಡಿಯೋಸ್ ಎಲ್ಲ ನಿಮಗೆ ನ್ಯೂ ವೀಡಿಯೋಸ್ ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. And thanks for watching full video. Bye all, thank you.